ಪತ್ನಿ ಬಿಟ್ಟು ಪವಿತ್ರಗೌಡ ಸಹವಾಸ ಮಾಡಿ ಇಂದು ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದಾರೆ. ದರ್ಶನ್ ಮಾತ್ರ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದರೆ ಇನ್ನು ದರ್ಶನ್ ಅವರು ಮಾತ್ರವಲ್ಲ, ಅವರ ಕುಟುಂಬ ಹಾಗೂ ಫ್ಯಾನ್ಸ್ ಕೂಡ ಕಣ್ಣೀರು ಹಾಕುತ್ತಿದ್ದಾರೆ. ಸದ್ಯಕ್ಕೆ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದು, ದರ್ಶನ್ ಪರಿಸ್ಥಿತಿ ಬಗ್ಗೆ ದರ್ಶನ್ ಸಹೋದರಿ ದಿವ್ಯಾ ತೂಗುದೀಪ ಅವರು ಮೊದಲ ಬಾರಿ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ. ಹಾಗಾದ್ರೆ ಹೇಳಿದ್ದೇನು ನೋಡೋಣ ಬನ್ನಿ. ನಟ ದರ್ಶನ್ ಜೈಲು ಸೇರಿ ಅರವತ್ತಕ್ಕೂ ಹೆಚ್ಚಿನ ದಿನಗಳಾಗಿದ್ದು, ಇನ್ನೂ ಕೂಡ ಅವರನ್ನ ನೋಡಲು ಅವರ ತಾಯಿ ಮೀನಮ್ಮ ಆಗಲಿ, ಅಕ್ಕ, ಬಾವ, ಮಗ ಯಾರು ಕೂಡ ಬಂದಿಲ್ಲ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಒಂದೆರಡು ಬಾರಿ ಬಂದು ಹೋಗಿದ್ದಾರೆ. ಆದರೆ ಇತ್ತೀಚೆಗೆ ಅವರು ಕೂಡ ದರ್ಶನ್ ನೋಡಲು ಬರುತ್ತಿಲ್ಲ. ದರ್ಶನ್ನ ಕೆಲವರು ಬೇಕು ಅಂತಾನೆ ಈ ರೀತಿ ಮಾಡಿ ಸಿಕ್ಕಿಸಿದ್ದಾರೆ. ದರ್ಶನ್ ಕೂಡ ಖಂಡಿತ ಈ ರೀತಿಯಾಗಿಲ್ಲ. ಅವನು ಖುಷಿಯಾಗಿ ಓಡಾಡಿಕೊಂಡಿದ್ದ. ದರ್ಶನ್ಗೆ ಒಳ್ಳೆಯ ಮನಸ್ಸಿದೆ. ಅವನು ದುಡಿದ ಹಣದಲ್ಲಿ ಮುಕ್ಕಾಲು ಭಾಗ ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಲು ಬಳಸುತ್ತಾನೆ. ಈಗ ದರ್ಶನ್ ಜೈಲಿನಲ್ಲಿದ್ದಾನೆ. ಕಾನೂನು ಇದೆ, ಕೋರ್ಟ್ ಎಲ್ಲ ತೀರ್ಮಾನ ಮಾಡುತ್ತೆ. ಒಳ್ಳೆಯ ತೀರ್ಮಾನ ಬಂದು ಎಲ್ಲ ಸರಿ ಹೋಗುತ್ತದೆ ಎನ್ನುವ ನಂಬಿಕೆ ಇದೆ. ದರ್ಶನ್ ಆದಷ್ಟು ಬೇಗ ಬರ್ತಾನೆ, ಅವನಿಗೆ ಒಳ್ಳೆಯದಾಗುತ್ತೆ. ದರ್ಶನ್ ಅನ್ನು ಈ ರೀತಿ ಜೈಲಿನಲ್ಲಿ ನೋಡಲು ನನ್ನ ಕೈಲಿ ಆಗುತ್ತಿಲ್ಲ, ಹಾಗಾಗಿ ನಾನು ಹೋಗುವುದಿಲ್ಲ. ದರ್ಶನ್ ಪರಿಸ್ಥಿತಿ ನೆನೆಸಿಕೊಂಡರೆ ಮನಸ್ಸಿಗೆ ತುಂಬಾನೇ ನೋವಾಗುತ್ತೆ ಅಂತ ಭಾವುಕರಾಗಿದ್ದಾರೆ ದರ್ಶನ್ ಅಕ್ಕ ದಿವ್ಯಾ ತೂಗುದೀಪ ಅವರು. ದಿವ್ಯಾ ಅವರು ಹೇಳಿದ್ದು ಸರಿನಾ? ಅವರ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.